ಜಿಲ್ಲಾ ಮಟ್ಟದ ಪತ್ರಕರ್ತರ ಕ್ರೀಡಾಕೂಟ ಪ್ರಪ್ರಥಮ ಬಾರಿಗೆ ತುಮಕೂರಿನಲ್ಲಿ ರಾಜ್ಯ ಮಟ್ಟದ ಪತ್ರಕರ್ತರ ಕ್ರೀಡಾಕೂಟವನ್ನು ನವೆಂಬರ್ ಇಪ್ಪತ್ನಾಲ್ಕರಂದು ಆಯೋಜನೆ ಮಾಡಿರುವ ಅಂಗವಾಗಿ ತುಮಕೂರು ಜಿಲ್ಲೆಯ ಪತ್ರಕರ್ತರು ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ಉದ್ದೇಶದಿಂದ ಇದೇ ನವೆಂಬರ್ ಹದಿನೇಳರ ಭಾನುವಾರದಂದು ತುಮಕೂರು ಜಿಲ್ಲೆಯ ಎಲ್ಲ ಪತ್ರಕರ್ತರಿಗೆ ತುಮಕೂರು ಜಿಲ್ಲಾ ಪತ್ರಕರ್ತರ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿದ್ದು, ಕ್ರೀಡೆಯಲ್ಲಿ ಆಸಕ್ತಿ ಹೊಂದಿರುವ ತುಮಕೂರು ಜಿಲ್ಲೆಯ ಎಲ್ಲ ತಾಲೂಕಿನ ಪತ್ರಕರ್ತರು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕೆಂದು ತುಮಕೂರು ಜಿಲ್ಲಾ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾದ ಚೀನಿ ಪುರುಷೋತ್ತಮ್ರವರು ತಿಳಿಸಿದರು. ತುಮಕೂರು ನಗರದ ಪತ್ರಿಕಾ ಭವನದಲ್ಲಿ ಎಲ್ಲ ತಾಲೂಕಿನ ಪತ್ರಕರ್ತರ ಸಂಘದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಿರ್ದೇಶಕರುಗಳು ಭಾಗವಹಿಸಿದ್ದ ಸಭೆಯಲ್ಲಿ ಮಾತನಾಡಿದ ಅವರು, ತುಮಕೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಪತ್ರಕರ್ತರ ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ನಡೆಸುತ್ತಿದ್ದು, ಈ ಕ್ರೀಡಾಕೂಟದಲ್ಲಿ ರಾಜ್ಯದ ಎಲ್ಲ ಪತ್ರಕರ್ತರು ಭಾಗವಹಿಸುತ್ತಿದ್ದು ಇದೊಂದು ಐತಿಹಾಸಿಕವಾಗಿದ್ದು, ತುಮಕೂರು ಜಿಲ್ಲೆಯ ಎಲ್ಲ ಪತ್ರಕರ್ತರು ಮತ್ತು ಅವರ ಕುಟುಂಬದವರು ಭಾಗವಹಿಸಬೇಕು. ಇದು ಪತ್ರಕರ್ತರ ಕ್ರೀಡಾಕೂಟದ ಹಬ್ಬವಾಗಿದೆ. ಈ ಹಬ್ಬವನ್ನು ಎಲ್ಲರೂ ಒಟ್ಟಾಗಿ ಸೇರಿ ಸಂಭ್ರಮಿಸುವುದರ ಜೊತೆಗೆ ಯಶಸ್ವಿಗೊಳಿಸಬೇಕೆಂದು ಕರೆ ನೀಡಿದರು.
ಚೆನ್ನಾಗಿರುತ್ತೆ. ಆ ಕುಟುಂಬದವ್ರು ನಿಮ್ಗೆ ಕುಟುಂಬದವರು ಸಂತೋಷ ಪಡ್ತಾರೆ, ಅದನ್ನೆಲ್ಲ ನೋಡಿ ಒಳ್ಳೆ ಚೆನ್ನಾಗಿತ್ತು ಅಂತಾರೆ. ಹಾಗಾಗಿ ಆ ಕುಟುಂಬ ಸಮೇತ ಬನ್ನಿ, ಅವರು ನೋಡಲಿ ನಿಮ್ಮ ನಮ್ಮ ಹಬ್ಬನ ನಮ್ಮ ಕುಟುಂಬದವ್ರು ನೋಡ್ಬೇಕಲ್ವಾ. ನಾವು ಮಾಡ್ತಿರೋದೇ ಒಂದು ಹಬ್ಬ, ಇದೆಲ್ಲ ನಮ್ಮ ಸಮ್ಮೇಳನಕ್ಕೆ ಪೂರಕವಾಗಿರ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅದಕ್ಕಾಗಿ ಆಮೇಲೆ I D ಕಾರ್ಡನ್ನು ಎಲ್ಲರೂ ಕೂಡ ಯಾರು ಸದಸ್ಯರಿದ್ದಾರೆ ಅವರೆಲ್ಲ I D card ಸಮೇತ ಬರಬೇಕು. ಯಾಕೆಂದರೆ ನಾವು ಯಾರಾದ್ರೂ ಕುಟುಂಬನ ಅವರು ಅನ್ನೋಕ್ಕಾಗಲ್ಲ, ಅಲ್ಲಿ ಜನ ತುಂಬ ಬರ್ತಾರೆ. ಹಂಗಾಗಿ ಯಾರನ್ನು ಒಳಗಡೆ ನಾವು ಇದು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಇರಲಿ ಅನ್ನೋದು ಒಂದು ಉದ್ದೇಶ. ಒಂದು ಅಥ್ಲೆಟಿಕ್ ಕ್ರೀಡಾಕೂಟ ಅಂತ ನಮ್ಮ ಪತ್ರಕರ್ತರ ಸಂಘದಲ್ಲಿ ಇದುವರೆಗೂ ಅಥ್ಲೆಟಿಕ್ ಕ್ರೀಡಾಕೂಟ ಮಾಡಿಲ್ಲ. ಓನ್ಲಿ ಕ್ರಿಕೆಟ್ ಟೂರ್ನಿಮೆಂಟ್ ಮಾಡ್ತಾ ಇದ್ವಿ ಎಲ್ಲ ಕಡೆ. ಇದೇ ಫಸ್ಟ್ ಟೈಮ್ ಅಥ್ಲೆಟಿಕ್ ಕ್ರೀಡಾಕೂಟ ತುಮಕೂರಿನಲ್ಲಿ ಮಾಡ್ತಾ ಇರೋದು. ನಾವೊಂದು ಅಂದ್ಕೊಂಡಿದ್ದು, ನಾವು ಪರಮೇಶ್ವರಣ್ಣ ನಾವೆಲ್ಲ ಅಂದ್ಕೊಂಡಿದ್ದು ಒಂದು ಜಿಲ್ಲಾ ಮಟ್ಟದ ಮಾಡಿ ನಾವೆಲ್ಲ ಕುಟುಂಬದವ್ರಿಗೆ ಕರ್ಸೋಣ ಅಂತ ನಾವು ಯೋಚನೆ ಮಾಡಿದ್ವಿ. ಅದೇನೋ ಅದು ಹೋಗಿ ಈಗ ರಾಜ್ಯ ಮಟ್ಟದ ಕ್ರೀಡಾಕೂಟ ಮಾಡಲಿಕ್ಕೆ ನಮಗೆ ಒಂದು ಅವಕಾಶ ಆಯಿತು. ಅದಕ್ಕೆ ಜಿಲ್ಲಾಡಳಿತ ನಾವು ನಮ್ಮ ಕೈಲಾದ ಸಹಕಾರ ಮಾಡ್ತೀವಿ ಅಂತೇಳಿ ಜಿಲ್ಲಾಡಳಿತ ಹೇಳಿದ್ರು. ಹಾಗಾಗಿ ಇವೆಲ್ಲರ ಒಂದು ಸಹಭಾಗಿತ್ವದಲ್ಲಿ ಇವತ್ತು ಅದು ನಾವೇನೋ ಒಂದು ಸಿಂಪಲ್ ಮಾಡಬೇಕು ಅಂತ ಹೋಗಿ ಅದು ಅದ್ಧೂರಿಯಾಗಿ ಆಗೋ ನಿಟ್ಟಿನಲ್ಲಿ ಆಗ್ತಾ ಇದೆ. ಅದಕ್ಕೆ ನಮ್ಮ ಗೃಹ ಸಚಿವರಾದಂಥ ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಭಾಳ ಒತ್ತು ಕೊಟ್ಟು ಅಥ್ಲೆಟಿಕ್ ಕ್ರೀಡಾಕೂಟ ತುಮಕೂರಿನಲ್ಲಿ ಚೆನ್ನಾಗಿ ಮಾಡಿ ಅಂತೇಳಿ ಶುಭ ಕೋರಿದ್ದಾರೆ. ಹಾಗೆ ನಮ್ಮ ಸಹಕಾರಿ ಸಚಿವರಾದ ರಾಜಣ್ಣವರು ಕೂಡ ಈ ಒಂದು ಕ್ರೀಡಾಕೂಟಕ್ಕೆ ಶುಭ ಕೋರಿ ಚೆನ್ನಾಗಿ ಮಾಡಿ ರಾಜ್ಯದಿಂದ ಬರ್ತಕ್ಕಂಥ ಎಲ್ಲರೂ ಕೂಡ ನಮ್ಮ ಜಿಲ್ಲೆಯನ್ನು ವೀಕ್ಷಣೆ ಮಾಡಲಿ ಅಂತ ಅವರು ಕೂಡ ಬಹಳ ಒಂದು ಒಳ್ಳೆಯ ರೀತಿ ಸಹಕಾರ ಮಾಡ್ತಾ ಇದ್ದಾರೆ. ಎಲ್ಲರ ಸಹಕಾರದಿಂದ ಇದು ನಡೀತಾ ಇದೆ. ವಿಶೇಷವಾಗಿ ಜಿಲ್ಲಾಡಳಿತ ಹೆಚ್ಚು ಆಸಕ್ತಿಯನ್ನು ವಹಿಸಿದೆ ಈ ಒಂದು ಕ್ರೀಡಾಕೂಟ ತುಮಕೂರಿನಲ್ಲಿ ಆಗಲಿಕ್ಕೆ. ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಡಾಕ್ಟರ್ ನಮ್ಮ ಶುಭ ಕಲ್ಯಾಣ್ ಮೇಡಮ್ ಅವರು ಹಾಗೆ ಸಿ ಒ ಅವರು ಅವರೆಲ್ಲ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಕೂಡ ಪೂರ್ವಭಾವಿಯಾಗಿ ಆಗಿದೆ. ಹಾಗಾಗಿ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಬಳಿ ಹೋಗಿದ್ದೆ ನಿನ್ನೆ.
ಎಲ್ಲರಿಗೆ ನಮಸ್ಕಾರಗಳು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತುಮಕೂರು ಜಿಲ್ಲಾ ಘಟಕ ಇದೇ ಮೊದಲ ಬಾರಿಗೆ ರಾಜ್ಯ ಮಟ್ಟದ ಅಥ್ಲೆಟಿಕ್ ಕ್ರೀಡಾಕೂಟವನ್ನು ತುಮಕೂರಿನಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟ ಪತ್ರಕರ್ತರ ಕ್ರೀಡಾಕೂಟ ನಡೀತಾ ಇದೆ. ಇದು ನವೆಂಬರ್ ಇಪ್ಪತ್ತ್ನಾಲ್ಕರಂದು ಈ ಒಂದು ನಮ್ಮ ತುಮಕೂರಿನ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮಾರ್ಗದರ್ಶನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಮಹಾನಗರ ಪಾಲಿಕೆ ಹಾಗೆಯೇ ನಮ್ಮ ತುಮಕೂರಿನ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಎಲ್ಲ ನಾಗರಿಕರ ಸಹಕಾರದೊಂದಿಗೆ ಇವತ್ತು ಈ ಕ್ರೀಡಾಕೂಟ ತುಮಕೂರಿನಲ್ಲಿ ಅಭೂತಪೂರ್ವವಾಗಿ ಕ್ರೀಡೋತ್ಸವದ ರೀತಿಯಲ್ಲಿ ನಡೀತಾ ಇದೆ. ಇದರ ಪೂರ್ವಭಾವಿಯಾಗಿ ಎಲ್ಲ ತಯಾರಿಗಳು ಕೂಡ ಭರದಿಂದ ನಡೀತಾ ಇದೆ ನಡೆದಿದೆ. ಈಗ ಏನು ಅದಕ್ಕೆ ಆ ಪೂರ್ವ ಅದರ ಹಿನ್ನೆಲೆಯಲ್ಲಿ ಕ್ರೀಡಾ ಜ್ಯೋತಿ ಕೂಡ ತುಮಕೂರಿನಿಂದ ಇಪ್ಪತ್ತನೇ ತಾರೀಕು ಹೊರಡಲಿದೆ. ಇದು ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಕ್ರೀಡಾ ಜ್ಯೋತಿ ಸಂಚರಿಸಿ ತುಮಕೂರಿಗೆ ಬರ್ತದೆ. ಇಂಥ ಒಂದು ಕ್ರೀಡಾಕೂಟವನ್ನು ಕ್ರೀಡಾಕೂಟದಲ್ಲಿ ನಮ್ಮ ಜಿಲ್ಲೆ ಎಲ್ಲ ಪತ್ರಕರ್ತರು ಈ ಕ್ರೀಡಾಕೂಟ ಯಶಸ್ವಿಗೆ ಸಹಕಾರವನ್ನು ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲ ಪತ್ರಕರ್ತರ ಸಹಕಾರ, ಎಲ್ಲರ ಒಂದು ಸಹಕಾರದೊಂದಿಗೆ ಈ ರಾಜ್ಯ ಮಟ್ಟದ ಕ್ರೀಡಾಕೂಟ ತುಮಕೂರಿನಲ್ಲಿ ನಡೀತಾ ಇರೋದು ಒಂದು ವಿಶೇಷ. ಈ ಒಂದು ಕ್ರೀಡಾ ಹಬ್ಬದಲ್ಲಿ ಎಲ್ಲರೂ ಭಾಗವಹಿಸಿ ಇಡೀ ಕುಟುಂಬ ಸಮೇತ ನಮ್ಮ ಪತ್ರಕರ್ತರ ಕುಟುಂಬ, ಮಕ್ಕಳು, ಮಕ್ಕಳೊಂದಿಗೆ ಪತ್ನಿ, ಮಕ್ಕಳು ಎಲ್ಲರೊಂದಿಗೆ ಭಾಗವಹಿಸಿ ಈ ಒಂದು ಕ್ರೀಡಾ ಹಬ್ಬವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಮೂಲಕ ಮನವಿಯನ್ನು ಮಾಡ್ಕೊತೇವೆ. ಇದರ ಪೂರ್ವಭಾವಿಯಾಗಿ ನಮ್ಮ ತುಮಕೂರಿನ ಪತ್ರಕರ್ತರು ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕು ಅಂತ ಹಿನ್ನೆಲೆಯಲ್ಲಿ ಇದೇ ನವೆಂಬರ್ ಹದಿನೇಳನೇ ತಾರೀಕು ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ತುಮಕೂರಿನ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಏರ್ಪಡಿಸಲಾಗಿದೆ. ಈ ಕ್ರೀಡಾಕೂಟದಲ್ಲಿ ತುಮಕೂರಿನಲ್ಲಿ ಏನು ಕ್ರೀಡಾಪಟುಗಳು ಭಾಗವಹಿಸ್ತಾರೆ, ಇಲ್ಲಿ ವಿಜೇತರಾದವರನ್ನ ರಾಜ್ಯ ಮಟ್ಟಕ್ಕೆ ನಾವು ಕಳಿಸ್ತಾ ಇದ್ವಿ. ಆಯ್ಕೆ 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 ಪ್ರಕ್ರಿಯೆ ಹದಿನೇಳನೇ ತಾರೀಕು ನಡೆಯುತ್ತೆ. ಈಗಾಗಲೇ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಎಲ್ಲ ಕ್ರೀಡಾಪಟುಗಳು ನಮಗೆ ಹೆಸರನ್ನು ನೋಂದಾಯಿಸಿದ್ದಾರೆ. ಹಾಗಾಗಿ ನಮ್ಮ ತುಮಕೂರಿನ ಪತ್ರಕರ್ತರು ಕೂಡ ಕ್ರೀಡೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾವು ಆ ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ಹಿನ್ನೆಲೆಯಲ್ಲಿ ಅವತ್ತು ನಾವು ಆಯ್ಕೆ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಪೂರ್ವಭಾವಿಯಾಗಿ ನವೆಂಬರ್ ಹದಿನೇಳು ಭಾನುವಾರ ಹನ್ನೊಂದು ಗಂಟೆಗೆ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಒಂದು ಕ್ರೀಡಾ ಪ್ರಕ್ರಿಯೆ ನಡೀತದೆ. ಅದನ್ನು ಜಿಲ್ಲೆ ಎಲ್ಲ ಪತ್ರಕರ್ತರು ಕೂಡ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ತುಮಕೂರು ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಹದಿನೇಳನೇ ತಾರೀಕು ಎಲ್ಲ ಕ್ರೀಡಾಪಟುಗಳು ಭಾಗವಹಿಸಿ ಈ ಒಂದು ಯಶಸ್ವಿಯನ್ನು ಮಾಡಿಕೊಡಬೇಕು ಅಂತ ಹೇಳಿ ನಾವು ಕೇಳ್ಕೊತೇವೆ. ಅದೇ ರೀತಿಯಲ್ಲಿ ಇಪ್ಪತ್ತ್ಮೂರನೇ ತಾ ಇಪ್ಪತ್ನಾಲ್ಕನೇ ತಾರೀಕು ಎಲ್ಲ ಕುಟುಂಬದವರಿಗೂ ಕೂಡ ನಮ್ಮ ಪತ್ರಕರ್ತರ ಕುಟುಂಬದವರಿಗೆ ಕ್ರೀಡಾಕೂಟವನ್ನು ಏರ್ಪಡಿಸಿದೆ. ತಮ್ಮ ಪತ್ನಿಯರು ಮತ್ತು ಮಕ್ಕಳಿಗೆ ಕ್ರೀಡಾಕೂಟ ಇದೆ. ವಿವಿಧ ಸ್ಪರ್ಧೆಗಳು ಅವರಿಗಿರ್ತದೆ. ಅದು ಜಿಲ್ಲಾ ಮಟ್ಟದ ಕ್ರೀಡಾಕೂಟ ನಮ್ಮ ಕುಟುಂಬಕ್ಕೆ ಮಾತ್ರ. ಆದರೆ ರಾಜ್ಯ ಮಟ್ಟದ ಕ್ರೀಡಾಕೂಟ ರಾಜ್ಯ ಮಟ್ಟದಿಂದ ವಿವಿಧ ಭಾಗಗಳಿಂದ ಬರ್ತಾರೆ. ಈ ಎಲ್ಲ ಕ್ರೀಡಾಕೂಟ ಕೂಡ ಒಂದೇ ಏನು ಇಪ್ಪತ್ನಾಲ್ಕು ತಾರೀಕು ನಡೀತಾ ಇದೆ. ತಾವೆಲ್ಲರೂ ಭಾಗವಹಿಸಿ ಅಂತೇಳಿ ಈ ಮೂಲಕ ಮನವಿಯನ್ನು ಮಾಡ್ಕೊತೇವೆ. ನಮಸ್ಕಾರ.